ಎಸ್ಎಸ್ಎಲ್ಸಿ ಟಾಪರ್ ಭಾವನಾ ಟಿಎಸ್ಗೆ ಉಪಮುಖ್ಯಮಂತ್ರಿ ನೀಡಿದ ಭರವಸೆ ಈಡೇರಿಲ್ಲ, ಪೋಷಕರು ಅಸಮಾಧಾನ. ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡು ಸಚ್ಚಾರಿತ್ರ್ಯದೊಂದಿಗೆ ನಿಮ್ಮ ಜೀವನ ರೂಪಿಸಿಕೊಳ್ಳಿ ಎಂದು ರೋಟರಿ ಬೆಂಗಳೂರು ವಿಶ್ವ ನೀಡಂ ಅಧ್ಯಕ್ಷ ಡಿಕೆ ಮೂರ್ತಿ ವಿದ್ಯಾರ್ಥಿಗಳಿಗೆ ಹಿತ ನುಡಿದಿದ್ದಾರೆ. ಮಲ್ಲಸಂದ್ರದ ಬಿಎನ್ಆರ್ ಪಬ್ಲಿಕ್ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿದ್ದ ಮಕ್ಕಳ ದಿನಾಚರಣೆಯಲ್ಲಿ ಭಾಗವಹಿಸಿದ ಎಸ್ಎಸ್ಎಲ್ಸಿಯಲ್ಲಿ 625ಕ್ಕೆ 625 ಅಂಕ ಗಳಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದ್ದ ಶಾಲೆಯ ವಿದ್ಯಾರ್ಥಿನಿ ಭಾವನಾ ಟಿಎಸ್ ಅವರಿಗೆ ಬೆಂಗಳೂರು ರೋಟರಿ ವಿಶ್ವ ನೀಡಂ ಕಡೆಯಿಂದ ವಿದ್ಯಾಭ್ಯಾಸಕ್ಕೆಂದು 50,000 ಧನ ಸಹಾಯ ನೀಡಿ ಮಾತನಾಡಿದರು. ಪ್ರಾಂಶುಪಾಲರು ಆದ ಭೂಷಣ್ ಎನ್ ಮಾತನಾಡಿ, ನಮ್ಮ ಪೂರ್ವಜರು ನಮಗೆ ಭಗವದ್ಗೀತೆ, ಉಪನಿಷತ್ತುಗಳ ಸಂಪ್ರದಾಯ, ಪೂಜೆ, ಜಪದ ಮೂಲಕ ಉತ್ತಮ ದಾರಿ ಹಾಕಿಕೊಟ್ಟಿದ್ದಾರೆ. ಆದರೆ ಅವುಗಳ ಉಪಯೋಗವನ್ನ ನಾವು ಪಡಿತಾ ಇಲ್ಲ. ತಿನ್ನಬಾರದು ತಿಂತೀವಿ, ಕುಡಿಯಬಾರದನ್ನ ಕುಡಿತೀವಿ, ಮಾಡಬಾರದು ಮಾಡ್ತೀವಿ. ಮನಸ್ಸಿಗೆ ರಾಕ್ಷಸಿ ಗುಣ ಆವರಿಸಿಕೊಳ್ತಾ ಇದೆ. ಹೀಗಾಗಿ ಇಂದು ಮನಸ್ಸಿಗೆ ಶಿಕ್ಷಣ ನೀಡಬೇಕಾಗಿದೆ. ಸಂಸ್ಕಾರದ ಮೂಲಕ ಮನಸ್ಸಿಗೆ ಸಾಣೆ ಹಿಡಿಯಬೇಕಾಗಿದೆ. ಮಕ್ಕಳಲ್ಲಿ ವಿದ್ಯೆಯ ಜೊತೆ ಸದ್ಗುಣ, ಸಚ್ಚಾರಿತ್ರ್ಯ ಬೆಳೆಸಬೇಕಾಗಿದೆ ಎಂದಿದ್ದಾರೆ. ಎಸ್ಎಸ್ಎಲ್ಸಿ ಟಾಪರ್ ಭಾವನಾ ಟಿಎಸ್ ಅವರ ಪೋಷಕರು ಮಾತನಾಡಿ, ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಳ್ಳಬೇಕಾದರೆ ಸತತ ಅಭ್ಯಾಸ ಅವಶ್ಯಕ. ಉತ್ತಮ ಅಂಕ ಗಳಿಸುವತ್ತ ಎಲ್ಲ ವಿದ್ಯಾರ್ಥಿಗಳು ಗಮನಹರಿಸಿ ಸಮಾಜಕ್ಕೆ ಒಳ್ಳೆಯ ಕೊಡುಗೆಗಳನ್ನು ಕೊಡಬೇಕು. ಶಾಲೆಯಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಶಾಲೆಗೆ ಮತ್ತು ಶಿಕ್ಷಕರಿಗೆ ಒಳ್ಳೆಯ ಗೌರವ ತರುವ ಹಾಗೆ ಮಾಡಬೇಕು ಎಂದಿದ್ದಾರೆ. ಇದೇ ವೇಳೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಮ್ಮ ಮಕ್ಕಳಿಗೆ ಆರ್ಥಿಕ ನೆರವು ನೀಡುವುದಾಗಿ ಭರವಸೆ ಕೊಟ್ಟಿದ್ರು. ಆದರೆ ಇದುವರೆಗೂ ಸರ್ಕಾರದಿಂದ ಸಹಕಾರ ದೊರೆತಿಲ್ಲ ಅಂತ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರೋಟರಿ ಬೆಂಗಳೂರು ವಿಶ್ವ ನೀಡಂನ ಸದಸ್ಯರು ಆದ ಅಶೋಕ್, ಸಿದ್ದಲಿಂಗಮೂರ್ತಿ, ಸೂರ್ಯನಾರಾಯಣ್, ಮೋಹನ್ ಕುಮಾರ್, ಚಂದ್ರಶೇಖರ್, ಭೂಷಣ್ ಎನ್, ಓಂಕಾರ ಮೂರ್ತಿ, ಮಹಂತೇಶ್, ಉಮೇಶ್, ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
I'm going to close my speech. If you're talking means be good, do good. Okay, follow discipline. Yes or no? So this is one of the greatest moment. Last year, MSc. So then she is the first chief guest and second chief guest, Bhavana. So this is the proudest moment. It doesn't require anything from us, from you. We doesn't expect anything. This only we are expecting. That's it. Because next she will be, as a, she's dream is IAS officer, DC, whatever may be. So dream big. Short dreams are spoiled. Dream big. Then you can achieve in your life with the strongest goal. And in this moment, I'm going to share some few words. So one of my friends is Siddhi Murthy and Mohan Kumar. They are classmates of my GTDC technical team. Technical, I am going to classmate of government room in Hassan. Both of them my classmates. So, see, what I am going to say is,
ಗೌರವಾನ್ವಿತ ಪ್ರಾಂಶುಪಾಲರು, ಶಿಕ್ಷಕರು ಮತ್ತು ನನ್ನ ಆತ್ಮೀಯ ರೋಟರಿ ಸ್ನೇಹಿತರೆ, ನಲ್ಮೆಯ ಪುಟಾಣಿ ಮಕ್ಕಳೇ, ತಮಗೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಸ್ವತಂತ್ರ ಭಾರತದ ಮೊದಲ ಪ್ರಧಾನಿಯಾದ ಜವಾಹರ್ಲಾಲ್ ನೆಹರು ಅವರ ಸವಿ ನೆನಪಿಗಾಗಿ ಅವರ ಹುಟ್ಟುಹಬ್ಬದ ದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಿಸಲಾಗುತ್ತದೆ. ಈ ದಿನದಂದು ಭಾರತದಾದ್ಯಂತ ಮಕ್ಕಳಿಗಾಗಿ ಅನೇಕ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ. ಮಕ್ಕಳ ನೆಚ್ಚಿನ ಚಾಚಾ ನೆಹರು ಅವರು "Tomorrow is yours" ಎಂದು ಮಕ್ಕಳಿಗೆ ಯಾವಾಗಲೂ ಹೇಳುತ್ತಿದ್ದರು. ಬೆಳೆಯುವ ಸಸಿಗಳು, ನೀವೆಲ್ಲ ಒಳ್ಳೆಯ ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಂಡು ಗುರು ಹಿರಿಯರಿಗೆ ವಂದಿಸುತ್ತಾ ಸಚ್ಚಾರಿತ್ರ್ಯ, ಸತ್ ನಡತೆಗಳನ್ನು ಬೆಳೆಸಿಕೊಳ್ಳಿ. ಇವು ನಿಮ್ಮನ್ನು ಕಾಯುತ್ತವೆ ಎಂಬುದಾಗಿ ಸಾಕ್ಷಿಯಾಗಿರುವ ನಮ್ಮ ಸ್ನೇಹಿತರೂ ಆದ ಈ ಶಾಲೆಯ ಪ್ರಾಂಶುಪಾಲರು ಶ್ರೀಯುತ ಭೂಷಣ್ ರವರು ಹಾಗೂ ಅವರ ಮಾರ್ಗವನ್ನೇ ಅನುಸರಿಸಿ ತನ್ನ ಶಾಲೆಗೆ ಮತ್ತು ತನ್ನ ತಂದೆ ತಾಯಿಗೆ ಕೀರ್ತಿಯನ್ನು ತಂದಿರುವ ಕುಮಾರಿ ಭಾವನಳೆ ಜೀವಂತ ಉದಾಹರಣೆಗಳು ಎಂದೆನಿಸಬಹುದು.
ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ರೋಟರಿ ಸದಸ್ಯರಿಗೆ ನನ್ನ ನಮನಗಳು ಹಾಗೂ VNR public ಶಾಲೆಯ ಪ್ರಾಂಶುಪಾಲರು ಹಾಗೂ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗೂ ನನ್ನ ಬೆಳಗಿನ ವಂದನೆಗಳು. ನಾನು ಈ ಮೊದಲಿಗೆ ಈ ಶಾಲೆಯ ಮ್ಯಾನೇಜ್ಮೆಂಟ್ ಟ್ರಸ್ಟಿ ಆದ ಶ್ರೀ ಭೂಷಣ್ ಸರ್ ಅವರಿಗೆ ಮತ್ತು ಎಲ್ಲ ಶಿಕ್ಷಕ ವೃಂದದವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಲು ಇಚ್ಛೆಪಡುತ್ತೇನೆ. ಏಕೆಂದರೆ ನನ್ನ ಮಗಳು ಭಾವನಾ TS SSLCಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದು, ಇದು ನಮ್ಮ ಕುಟುಂಬದ ಹೆಮ್ಮೆಯ ವಿಷಯವಾಗಿರುತ್ತದೆ. ಮತ್ತು ಈ ಸಾಧನೆ ಕೇವಲ ಭಾವನಾಳ ಪರಿಶ್ರಮ ಮಾತ್ರವಲ್ಲದೆ ಅವಳಿಗೆ ಪ್ರತಿ ಹೆಜ್ಜೆಯಲ್ಲೂ ದಾರಿ ತೋರಿಸಿದ ಎಲ್ಲ ಬೋಧಕೇತರ ಬೋಧಕ ಸಿಬ್ಬಂದಿಗೂ ಈ ಸನ್ಮಾನಗಳನ್ನು ಅರ್ಪಿಸಲಿಕ್ಕೆ ನಾನು ಇಚ್ಛೆಪಡುತ್ತೇನೆ. ಇಂದು ರೋಟರಿ ಸಂಸ್ಥೆಯಲ್ಲಿ ಸದಸ್ಯರಾಗಿರುವ ಭೂಷಣ್ ಸರ್ ಅವರ ಪ್ರಯತ್ನದಿಂದ ಎಲ್ಲ ಸದಸ್ಯರು ಬಂದು ಇಲ್ಲಿ ನನ್ನ ಮಗಳಿಗೆ 50,000 ಸಹಾಯವನ್ನು ನೀಡಿದ್ದಕ್ಕೆ ನಾನು ಅವರು ಎಂದಿಗೂ ಚಿರಋಣಿಯಾಗಿರುತ್ತೇನೆ.